ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ಶ್ರೀಮತಿ ಸಿ ವಿ ಪೂಜಾರ್ ಮೇಡಮ್ ಅವರು ತಮ್ಮ ಒಂದು ಭಾವಪೂರ್ಣವಾದಂತಹ ಅನಿಸಿಕೆಗಳನ್ನ ವ್ಯಕ್ತಪಡಿಸಿದ್ದಾರೆ. ಅವರಿಗೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟೋಣ. ಈಗ ಈ ಒಂದು ಸುಂದರ ಕಾರ್ಯಕ್ರಮವನ್ನು ಕುರಿತು ಈಗ ಒಂದು ನಮ್ಮ ಶ್ರೀಮತಿ ಸಿ ವಿ ಪೂಜಾರ್ ಮೇಡಮ್ ಅವರ ಪತಿಗಳಾದಂತಹ ಶ್ರೀ DS Pujar sir ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಂತ ಅವರಲ್ಲಿ ಕೋರುತ್ತೇನೆ.
ವಿದ್ಯೆಯ ಅಧಿಷ್ಠಾನ ಮೂರ್ತಿಯಾಗಿರ್ತಕ್ಕಂಥ ಮಹಾಸರಸ್ವತಿಯ ದಿವ್ಯ ಸನ್ನಿಧಾನದಲ್ಲಿ ಮನೋಕಾಯವೆಂಬ ಪ್ರಣಾಮಗಳನ್ನು ತ್ರಿಕರಣಪೂರ್ವಕವಾಗಿ ಸಮರ್ಪಿಸಿ ಇವತ್ತಿನ ಈ ಒಂದು ಸುಂದರ ಸಂಜೆಯ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಭಾಗದ ಅತ್ಯಂತ ಈ ಶಾಲೆಯ ಯಾವತ್ತೂ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ಪಾಟೀಲ್ ಸರ್ ಅವರೇ, ಅದರಂತೆ ಈ ಶಾಲೆಯ SDMCಯ ಅಧ್ಯಕ್ಷರು ಅತ್ಯಂತ ಕ್ರಿಯಾಶೀಲರಾಗಿರ್ತಕ್ಕಂಥ ಉಪ್ರಿ ಸರ್ ಅವರೇ, ಅದರಂತೆ SDMCಯ ಎಲ್ಲ ಸದಸ್ಯ ವರ್ಗದವರೇ, ಈ ಕಾಸ್ಬಾ ಕ್ಲಸ್ಟರಿನ ಪೂಜ್ಯ ಸಂಪನ್ಮೂಲ ವ್ಯಕ್ತಿಗಳು, ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಪೂಜಾರಿ ಸರ್ ಅವರೇ, ಹಾಗೂ ನನ್ನ ಸಹಪಾಠಿಗಳಾಗಿ ಮೊನ್ನೆ ಮೇ 31ಕ್ಕೆ ರಿಟೈರ್ ಆಗಿರ್ತಕ್ಕಂಥ ಶ್ರೀಯುತ ಶಿವರಾಮ್ ಸರ್ ಅವರೇ, ಈ ಬೃಹತ್ ವಿದ್ಯಾಮಂದಿರದ ಪ್ರಧಾನ ಗುರುಗಳು ನನ್ನ ಆತ್ಮೀಯ ಸ್ನೇಹಿತ ಸಹೋದರಾಗಿರ್ತಕ್ಕಂಥ ಪಾಟೀಲ್ ಸರ್ ಅವರೇ, ಅದರಂತೆ ಮೊದಲಿನಿಂದಲೂ ನನಗೆ ಪರಿಚಿತರಾಗಿರ್ತಕ್ಕಂಥ ಶ್ರೀಯುತ ಗಟ್ಟ ಸರ್ ಅವರೇ, ಉಳಿದಂತೆ ಎಲ್ಲ ನನ್ನ ಆತ್ಮೀಯ ಕ್ರಿಯಾಶೀಲ ಶಿಕ್ಷಕ ಬಂಧು ಬಳಗವೇ, ಈ ಶಾಲೆಗೆ ಸುಮಾರು ಇಷ್ಟು ದೊಡ್ಡ ಶಾಲೆಗೆ ಅತ್ಯಂತ ಆನಂದಭರಿತರಾಗಿ ಅನ್ನವನ್ನು ಉಣಬಡಿಸತಕ್ಕಂಥ ಯಾವತ್ತು ಅನ್ನಪೂರ್ಣೇಶ್ವರಿ ತಾಯಿಗಳೇ, ನನ್ನ ಮುದ್ದು ಮಕ್ಕಳೇ, ಈಗಾಗಲೇ ನನ್ನ ಧರ್ಮಪತ್ನಿಯ ಬಗ್ಗೆ ಸಾಕಷ್ಟು ಮಾತುಗಳನ್ನು ಹೇಳಿದ್ದಾರೆ. ಯಾಕಂತಂದ್ರೆ ಇವತ್ತು ನಾನು ಕರ್ನಾಟಕ ರಾಜ್ಯದೊಳಗೆ ಅತ್ಯಂತ ಹೈಯೆಸ್ಟ್ ಸರ್ವಿಸ್ ಮಾಡಿ ಇವತ್ತು ನಿವೃತ್ತಿ ಜೀವನ ಕಾಣಬೇಕಾದ್ರೆ ಅದಕ್ಕೆ ಮೂಲ ಕಾರಣ ನನ್ನ ಹೆಂಡತಿ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ ಇಷ್ಟಪಡ್ತೀನಿ.
ಯಾಕಂದ್ರೆ ರಾಮದೇವ್ ಸರ್ ಹೇಳಿದ್ರು ಒಂದು ಮಾತು ನೋಡ್ರಿ, ನನ್ನ 3 ಮಕ್ಕಳು, ಒಂದು ಮಗು, ಒಬ್ಬ ಮಗ ಗಂಡು ಮಗ, ಇಬ್ರು ಹೆಣ್ಣು ಮಕ್ಕಳು, ಇಬ್ರು ಇಂಜಿನಿಯರು, ಒಬ್ಬಾಕಿ MBA ಮಾಡ್ಕೊಂಡಾಳ. ಯಾವತ್ತೂ ನನ್ನ 3 ಮಕ್ಕಳಿಗೆ ಒಂದು ದಿವಸ ನಾನು ಪಾಲಕರ ಸಭೆಯೊಳಗೆ ಹೋಗ್ಲಿಲ್ಲ, ಶಾಲೆಗೆ ನೀವೇನು ಕಲಿಯತ್ತೀರಿ ಅಂತ ಕೇಳಲಿಲ್ಲ. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನನಗೇನಿದೊಂದು ವೃತ್ತಿ ಇತ್ತು, ಈ ವೃತ್ತಿಯೊಳಗೆ 35 ವರ್ಷಗಳ ಕಾಲ ಒಬ್ಬ ಸ್ಟೇಟ್ RP ಆಗಿ ಕೆಲಸ ಮಾಡಿದ್ದೀನಿ. ಸುಮಾರು 27,000 ಜನ ಶಿಕ್ಷಕರಿಗೆ ತರಬೇತಿಯನ್ನು ಕೊಟ್ಟಿದ್ದೀನಿ. ನೀವು ಮಕ್ಕಳಿಗೆ ಹೆಂಗೆ ಕಲಿಸಬೇಕು ಅಂತ. ಯಾಕಂತಂದ್ರೆ ಅದು RTI act ಇರ್ಬೋದು, CC ಇರ್ಬೋದು, ನಲಿಕಲಿ ಇರ್ಬೋದು, ಆ ನಂತರ ರೈಟ್ ಟು ಎಜುಕೇಶನ್ ಆಕ್ಟ್ ಇರ್ಬೋದು, ಇವೆಲ್ಲವನ್ನ ಏನ್ ಮಾಡಿನಪ್ಪ ಅಂತಂದ್ರೆ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಸಿಟಿ, ಧಾರವಾಡ, ಬಿಜಾಪುರ, ಆ ನಂತರ ಬಾಗಲಕೋಟೆ ಮತ್ತು belagavi, ಈ ಅಷ್ಟು ಜಿಲ್ಲೆಗಳಲ್ಲಿ ಒಬ್ಬ ಸ್ಟೇಟ್ SRP ಆಗಿ ಹಾವೇರಿ ಜಿಲ್ಲೆಗೂ ಕೂಡ ನಾನು ತರಬೇತಿಯನ್ನು ಕೊಡ್ತಕ್ಕಂಥ ಸಂದರ್ಭ ಒದಗಿ ಬಂತು. ಅಂತಹ ಸಂದರ್ಭದಲ್ಲಿ ನಾನು ಏನ್ ಮಾಡ್ತೀನಿ ಅಂತಂದ್ರೆ, ರಾಮದೇವ್ ಸರ್ ಹೇಳಿದ ಮಾತನ್ನ ಪುಷ್ಟೀಕರಿಸುವಂತ ವಿಚಾರ. ಮುಂಜಾನೆ 7 ಗಂಟೆಗೆ ಮನೆಗೆ ಬಿಟ್ನಿ ಅಂತಂದ್ರೆ 7:30, 8, ಲಾಸ್ಟ್ 8:30. ನೌಕರಿಯಲ್ಲಿ ಆಕೆಲ್ಲೇ ಊರೊಳಗೆ ನೌಕರಿ ಮಾಡಿಕೊಂತಾನೆ. ಮುಂಜಾನೆ 8:30ಗೆ ಜಳಕ ಪೂಜೆ ಆಗೋದಕ್ಕೆ ಒಂದು ಬಿಸಿ ರೊಟ್ಟಿ, ಒಂದು ತುತ್ತು ಅನ್ನ, ಎಂದೂ ಒಂದು ಬಾಟಲ್ ನೀರು, ಒಂದು ಊಟದ ಡಬ್ಬಿ ಎಂದೂ ಕಟ್ಕೊಂಡು ಹೋಗ್ಲಿಲ್ಲ 41 ವರ್ಷ ಸರ್ವಿಸದಲ್ಲಿ. ಮುಂಜಾನೆ 8:30ಗೆ ಊಟ ಮಾಡ್ತೀನಿ ಅಂದ್ರೆ ರಾತ್ರಿ ಮತ್ತೆ 9:30 10 ಗಂಟೆಗೆ ಏನ್ ಮಾಡ್ತಿದ್ರು ಅಂದ್ರೆ 10 ಗಂಟೆಗೆ ನಾ ಬರೋದ್ರೊಳಗ ಮಕ್ಕಳೆಲ್ಲ ಮಲಗ್ತಿದ್ವು. ಈಕೆ ಹಾದಿ ನೋಡಿ ನೋಡಿ ಈ ದೇವರಿಗೆ ನೈವೇದ್ಯ ತೆಗೆದಿಟ್ಟಂಗ ರೊಟ್ಟಿ ಕಾಯಿಪಲ್ಯ ಎಲ್ಲ ತೆಗೆದಿಟ್ಟು ಮುಚ್ಚಿಟ್ಟ ತಾವು ಮಲ್ಕೋತಿದ್ರು. ರಾತ್ರಿ 10:30ಗೆ ಲಾಸ್ಟ್ ಬಸ್ಸಿಗೆ ಊರಿಗೆ ಹೋಗ್ತಿದ್ನಿ. ಬೆಳಿಗ್ಗೆ 8, 8:30ಗೆ ಅಂದ್ರೆ ಮತ್ತೆ ನಾನು ನನ್ನ ವೃತ್ತಿಗೆ ಹೋಗ್ತಿದ್ನಿ. ಇದನ್ನ ಯಾಕೆ ಹೇಳ್ತಾ ಇದ್ದೇನಪ್ಪ ಅಂತಂದ್ರೆ, ಬಹುತೇಕ ಶಿಕ್ಷಕರಷ್ಟು ನನ್ನ ಹಚ್ಕೊಂಡಿದ್ರು. ಸುಮಾರು 12 ಅಥವಾ 13 ವರ್ಷ ಪೂಜಾರ್ ಸರ್, 12 ಅಥವಾ 13 ವರ್ಷ ಒಬ್ಬ BRP ಆಗಿ, ಒಬ್ಬ CRP ಆಗಿ ಸುಮಾರು 1985ರೊಳಗನೆ ಮೊದಲನೇದು ಜಿಲ್ಲಾ ಪಂಚಾಯಿತಿ ಮತ್ತು ಈ ಮಂಡಲ ಪಂಚಾಯಿತಿಗಳಾದಾಗ ಆ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಮತ್ತು ಮಂಡಲ ಪ್ರಧಾನರಿಗೆ, ಉಪ ಪ್ರಧಾನರಿಗೆ ಮೊದಲನೇದು 73 ಮತ್ತು 74ನೇ ಪರಿಚ್ಛೇದದ ಅನುಭವ ಅಂದ್ರೆ ಅವ್ರ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ಮೊದಲ ಶುರುವಾಯಿತು. 85 ಇಸ್ವಿಯೊಳಗ ಪ್ರಥಮ ತರಬೇತಿಯನ್ನ ನಾನು ಈ ಪಂಚಾಯಿತಿ ಆಕ್ಟ್ ನ್ಯಾಯಾಂಗ ಕಾರ್ಯಾಂಗ ಮತ್ತು ಶಾಸಕಾಂಗದ ಬಗ್ಗೆ ಮೊದಲನೇದು ಸ್ಟಾರ್ಟ್ ಆಯ್ತು ನನ್ನ ತರಬೇತಿ. ಅದಾದ ನಂತರ 1990-91ರೊಳಗೆ ಇಲ್ಲಿ ಸುಮಾರು ಈ DPP ಯೋಜನಾ ಬಂತು, ಆ ನಂತರ MLL ಯೋಜನೆಗಳು ಬಂದವು, ನನ್ನೊಳಗಿನ ನಾನು ತರಬೇತಿ ಬಂತು. ಆ ನಂತರ SDMC ಮೊದಲ ಇದಿತ್ತು, ಯಾವ್ದಪ್ಪ ಅಂತಂದ್ರೆ ಸ್ವಲ್ಪ ಮಕ್ಕಳೇ ಒಂದ್ ಎರಡು ಮಾತನ್ನ ಹೇಳ್ತೇನೆ, ಯಾಕಂದ್ರೆ ನಿಮ್ ಟೈಮ್ ಆಗ್ಯದ ನನಗೆ ಗೊತ್ತಿದೆ. ಆದ್ರೂ ಕೆಲವು ಜನ ಹೊಸ ಶಿಕ್ಷಕರಿದ್ದಾರೆ ಅನ್ನೋದಕ್ಕಾಗಿ ಒಂದ್ ಎರಡು ಮಾತನ್ನ ಹೇಳ್ತೇನೆ. ಯಾಕಂತಂದ್ರೆ ನಮ್ಮ ನಾಗರಾಳಿ ಮೇಡಮ್ ಆಗಲಿ, ನಮ್ಮ ಕಲ್ಯಾಣ ಗುರುಗಳಾಗಲಿ, ಆನಂತರ ನಮ್ಮ ಗಟ್ಟ ಸರ್ ಆಗಲಿ, ಆನಂತರ ಇವರು ನಮ್ಮ ಮಗಳಾಗಿರ್ತಕ್ಕಂಥ ಸಹೋದರಿ, ಯಾಕಂತಂದ್ರೆ ಮಗಳ ಸ್ಥಾನ ಕೊಟ್ಟೇವು ಈಗ ಅವ್ರಿಗೆ, ಪತಿಗಿಮಠ ಮೇಡಮ್ಗೆ ಅವರಾಗಲಿ, ಆನಂತರ ನಮ್ಮ ರೀತಿ ಟೀಚರು, ಬಹುತೇಕ ನಂದ ಈ NCF 2005 ಅನ್ನತಕ್ಕಂಥ ಒಂದು ಏನಿತ್ತು ಅದು ಪುಸ್ತಕದ ಒಂದು ತರಬೇತಿಯಲ್ಲಿ ರೀತಿ ಮೇಡಮ್ ಅವರು ಬಹಳ ಒಳ್ಳೆ ನಮಗೆ ಸಾಥ್ ಕೊಟ್ಟರು. ಒಬ್ಬರ ಅವರ ಶಿಬಿರಾರ್ಥಿಯಾಗಿ ಅವರ ಕೆಲವೊಂದು ವಿಚಾರಗಳನ್ನು ಹೇಳ್ತೇನೆ ಈ ವಿಷಯದೊಳಗ. ಏನಪ್ಪಾ ಅಂತಂದ್ರೆ ಅವರು ಬರಿತಕ್ಕಂತ ಏನೊಂದು ವರದಿ ಇತ್ತು, ಆ ವರದಿ ಏನಿತ್ತು ನಿಜವಾಗಿನೂ ಆ ವರದಿ ಓದಿದ್ರೆ, ಅವರು ಅಲ್ಲಿ ಪ್ರಕಟ ಮಾಡಿದ್ರೆ ನಮ್ಮ ಡೈಟ್ ಪ್ರಿನ್ಸಿಪಾಲ್ರಾಗ್ಲಿ, ನಮ್ಮ DDPI ಅವರಾಗ್ಲಿ, BO ಅವರಾಗ್ಲಿ ಬಹಳ ಚಂದ ಅದನ್ನ ಅಂದ್ರೆ ತರಬೇತಿ ಯಾವ ರೀತಿ ಆಗಾತತಿ ಅನ್ನೋದ್ರ ಬಗ್ಗೆ ಅವರ ವರದಿಯಲ್ಲಿ ನಾವು ನೋಡ್ತಾ ಇದ್ದೀವಿ. ಸುಮಾರು 5 ದಿವಸ 9 ದಿವಸದ ತರಬೇತಿಯಲ್ಲಿ ಬಹಳಷ್ಟು ನನಗೆ ಅವರು ಅಲ್ಲಿ ವರದಿಗಾರರಾಗಿ ಆನಂತರ ಕೆಲವೊಂದು ಒಳ್ಳೆಯ ಚಾರ್ಟ್ಗಳನ್ನು ತೆಗೆಯೋದಾಗ್ಲಿ ಒಂದು ಇದನ್ನು ಮಾಡ್ಕಾಸ್ ಕೊಟ್ಟಿದ್ರು. ಅದಕ್ಕೆ ಇಲ್ಲಿ ಶಿಕ್ಷಕರ ಅದನ್ನೆಲ್ಲ ನಮ್ಮ ಪತಿಗಿಮಠ ಮೇಡಮ್ ಹೇಳ್ಯಾರ, ನಮ್ಮ ರಾಮದುರ್ಗ ಸರ್ ಹೇಳ್ಯಾರ. ಆದ್ರೆ ಒಂದ್ ಏನಪ್ಪಾ ಅಂತಂದ್ರೆ ಇಲ್ಲಿ ನಾನು ಉಲಮನಿ ಟೀಚರ್ಗೇನು ಅವರಿಗೆ ಹೆಡ್ ಮಾಸ್ಟರ್ ತರಬೇತಿಯನ್ನು ಕೊಟ್ಟಿದ್ದೀನಿ. 42 ದಿವಸದೊಳಗೆ ಸುಮಾರು ಒಮ್ಮೆ 9 ದಿವಸದ ಬ್ಯಾಚ, ಒಮ್ಮೆ 17 ದಿವಸದ ಬ್ಯಾಚ, ಒಮ್ಮೆ 6 ದಿವಸದ ಬ್ಯಾಚ, ಹೀಗೆ ಬಂದಾಗ ಸುಮಾರು ತರಬೇತಿಗಳನ್ನ ಅವರಿಗೆ ನಾನು KS training ಕಾಲೇಜಿನಲ್ಲಿ belagavi ನಗರ, ಆನಂತರ belagavi ಸಿಟಿ, ಖಾನಾಪುರ, ಕಿತ್ತೂರು, ಆನಂತರ ಬೈಲಹೊಂಗಲ ಈ ಭಾಗದಲ್ಲಿ ಎಲ್ಲಾ ಹೆಡ್ ಮಾಸ್ಟರ್ಗಳಿಗೆ ತರಬೇತಿಯನ್ನು ಕೊಡ್ತಕ್ಕಂಥ ಸಂದರ್ಭದೊಳಗ ಹೇಳಿದ್ವಿ ನಾವು. ರಗಡ ಆಡಳಿತಗಳನ್ನ ಹೇಳಿದ್ವಿ. ಆದ್ರೆ ಏನೋ ಕೆಲವೊಂದು ಸಂದರ್ಭದಲ್ಲಿ ಅವೆಲ್ಲ ಆಗಿರ್ತಾವೆ. ಆದಾಗ ಹೇಳಿದ್ ನಾನು ಒಂದು ಮಾತನ್ನ, ಬಹುಶಃ ನಮ್ಮ ಆತ್ಮೀಯ ಸ್ನೇಹಿತ ಸಹೋದರಾಗಿರ್ತಕ್ಕಂಥ ಘಟ್ಟ ಸರ್ ಗೊತ್ತದ, ಗಿಡ ನಾವು ಹಚ್ಚಬಹುದು ಅಷ್ಟೇ ರೀ, ಹಣ್ಣು ತಿನ್ನಕ್ಕೆ ನಮಗೆ ಪರ್ಮಿಷನ್ ಇಲ್ಲ, ಅದು ಕಾಲಾನುಕ್ರಮೇಣ ಆಗಬಹುದು. ಆದ್ರೆ ಗಿಡ ಹಚ್ಚೋ ಕರ್ತವ್ಯ ಮಾತ್ರ ನಾವು ಮಾಡ್ಬೇಕಾಗ್ತದೆ. ಹಣ್ಣು ಅದನ್ನ ಯಾರೋ ತಿಂತಿರ್ತಾರೆ, ಆದ್ರೆ ಆ ಹಣ್ಣು ತಿನ್ನುವಾಗ ಮಾತ್ರ ಆ ಗಿಡ ಹಚ್ಚಿದವ್ರು ಯಾರು ಅನ್ನೋದು ನೆನಪಾಗ್ತಿರ್ತತಿ. ಅದಕ್ಕೆ ಮೇಡಮ್ಮ ಇದೆಲ್ಲ ಏನಪ್ಪಾ ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಹೋಗೋದು ಬರೋದು ಇರ್ತಿರ್ತೈತಿ. ಅದಕ್ಕೆ ಅಂದ್ರೆ ಒಂದು ಮಾತನ್ನ ನಾ ಇಲ್ಲಿ ಹೇಳಕ್ಕೆ ವ್ಯಕ್ತಪಡಿಸ್ತೀನಿ. ನಮ್ಮ ಮಿಸಸ್ ಈ ಸಾಲಿಗೆ ತಗೊಂಡಾಗ ರಾಮದುರ್ಗ ಸರು ಹೊತ್ತಿಗೆ ಟೀಚರ್ ಇನ್ನೂ ತಗೊಂಡಿರ್ಲಿಲ್ಲ. ತಗೊಂಡ್ಬಿಡಮ್ಮ ಇಬ್ಬರು ನೀವು ತೋರಿಸರೆ, ನಾವು ಅದೇ ಒಳ್ಳೆ ನಮ್ಮ ಅಗದಿ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ಘಟ್ಟದ ಗುರುಗಳಿದ್ದಾರೆ. ಮತ್ತೆ ನನ್ನ ಕೈಯೊಳಗ ಮನ್ಯಾಳದಲ್ಲಿ ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದಂತ ಸಹೋದರಿ ನಾಗರಾಜ ಟೀಚರ್ ಅವರು ಕೂಡ ನಾನು ಮಾರ್ಯಾಳ ಕ್ಲಸ್ಟರ್ಕ CRP ಇದ್ದಾಗ ಬಹಳ ಆಕ್ಟಿವ್ ಆಗಿ ಅವರು ಕೂಡ ಕೆಲಸವನ್ನು ಮಾಡಿದ್ರು. ಅದಕ್ಕೆ ತಗೊಂಡ್ಬಿಡ್ರಿ, ಇವರೆಲ್ಲರೂ ಅದಾರೆ, ಘಟ್ಟದ ಗುರುಗಳು ಅದಾರೆ, ಇಡೀ ಇದೆಲ್ಲ ಅವಾಗ. ಯಾಕಂದ್ರೆ ನಮ್ಮ ಪಾಟೀಲ್ ಗುರುಗಳು ಇರಾಕಿಲ್ಲ. ಯಾಕಂದ್ರೆ ನಮ್ಮ ಪಾಟೀಲ್ ಗುರುಗಳದ್ದು ನಂದು ಸುಮಾರು ಒಡನಾಟ 25ರಿಂದ 30 ವರ್ಷ. ಬಹುತೇಕ ನಾವು ಅವರೆಲ್ಲ ಗ್ರಾಮೀಣದ ಕೆಲಸ ಮಾಡಿದವರು, ಬಹಳ ಮೌನ ಯೋಗಿ ಅವರು. ಗುರುನಾಥ್ ಅಂದ್ರು ಅಡ್ಡಿ ಇಲ್ಲ ಅವರಿಗೆ. ಯಾಕಂದ್ರೆ ಅವರು ಕೆಲಸದಾಗ ಅಷ್ಟೇ ತಂಪವ್ರು, ಅವರು ಕಾಯಕದಲ್ಲಿ ಕೈಲಾಸವನ್ನು ಕಂಡವರು. ಆದ್ರೆ ಉಳಿದದ್ದೇನು ಮಾತಾಡೋರಲ್ಲ. ಅದರಂತ ಘಟ್ಟಸ್ಥರಾಗ್ಲಿ ಮತ್ತ ಈಗ ನಮ್ಮ ಕಲ್ಲೇದ ಗುರುಗಳು, ನಾನು ಮಾರ್ಯಾಳಕ್ಕಿದ್ದಾಗ ಅವರು ಅಲ್ಲಿ ಮಾರ್ಯಾಳ ಶಾಲೆ ಒಳಗ ಬಹಳ ಒಳ್ಳೆಯ ಶಿಕ್ಷಕ. ರಾಮದುರ್ಗ ಸರು ಒಬ್ಬ ಆಧ್ಯಾತ್ಮ ಜೀವಿ. ಈಗ ಅದ್ರ ಜೊತೆಗೆ ಅತ್ಯಂತ ಕಿರಿಯ ಸಹೋದರಾಗಿರ್ತಕ್ಕಂಥ ಡವಳೆ ಸರ್ ಅವರು, ನಮ್ಮ ಆನಂತರ ನಮ್ಮ ಇವರು ಜುಟ್ನವ್ರ ಸರ್ ಆಗ್ಲಿ, ಬಹಳ ಆನಂತರ ಈ ನಮ್ಮ ಗುರುಗಳಾಗ್ಲಿ, ಎಲ್ಲ ಗುರುಮಾತೆಯರಾಗ್ಲಿ ಬಹಳ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಬಹುತೇಕ ನಾ ಅದನ್ನ ಹೇಳಿನ ನೋಡು, ನಿನ್ನ 4ರಿಂದ 5 ವರ್ಷದ ಸರ್ವೀಸ ಚೆನ್ನಾಗಿ ಸಾಗಬೇಕಾದ್ರೆ ನಿನ್ನ ಶಾಲೆಯವರ ಒಂದು ಆಶೀರ್ವಾದ ಬಹಳ ಇದೆ ನಿನಗೆ, ಬಹಳ ಚೆನ್ನಾಗಿ ನಿನಗೆ ಸಾಥ್ ಕೊಟ್ಟಿದ್ದಾರೆ. ಬಹಳ ಸಲ ಪ್ರಸಂಗಗಳು ಬಂದು ಹಿಂಗ ಸರ್ ಆಗ್ಯಾರ, ಇವತ್ತು ಸ್ವಲ್ಪ ರಜಾ ಬೇಕಾಗಿತ್ರಿ ಘಟ್ಟ ಸರ್ಗಳು, ಏ ಹೋಗ್ಲಿಲ್ರಿ ಟೀಚರ್ ಅಂತ ಕಸನ್ ಅವ್ರು. ಪಾಟೀಲ್ ಸರ್ ಹೇಳಿದ್ಕೊಳ್ಳೆ ಪಾಟೀಲ್ ಸರ್ ಆಗ್ಲಿ ಸರ್ ಅಂತಂದ ಅವ್ರು. ಯಾರು ಅಕಸ್ಮಾತ್ ಅವ್ರಿಬ್ರು ಫೋನ್ ಹಚ್ಚಿದ್ ಎತ್ತಲಿಲ್ಲ ಅಂತಂದ್ರೆ ಉಳಿದ ಟೀಚರ್ಗಳಿಗೆ ಹೆಚ್ಚ್ರೆ ಆಯ್ತು ಅವ್ರಿ ಕದಂ ಮೇಡಮ್ ಅಂತಿ ಬಹಳ ಒಳ್ಳೆ ಸಾಥ್ ಕೊಟ್ಟಿದ್ದಾರೆ. ಅದಕ್ಕೆ ನೋಡ್ರಿ, ಒಂದೇನಪ್ಪಾ ಅಂತಂದ್ರೆ ಇವತ್ತಿನ ಶಿಕ್ಷಣ ಬಹಳ ದುಸ್ತರವಾಗೈತಿ. ಯಾಕಂತಂದ್ರೆ ನೌಕರಿ ಮಾಡೋದು ನಾವು ಬೇಕಾದ್ದನ್ನ ಮಾಡಬಹುದು. ನಾನು ಇದನ್ನೇ ಹೇಳ್ತಿದ್ನಿ, MS ಬೇಗ್ ಸಾಹೇಬರ್ ಅಂತ ಕಸಳೆ 1997ರೊಳಗ ನನ್ನ ಫಸ್ಟ್ ಪೈಲ ನನ್ನ ಸ್ಟೇಟ್ ಲೆವೆಲ್ಕ ನನ್ನ ತರಬೇತಿಗೆ ನಲಿ ಕಲಿದು ಕಳಿಸಿದಾಗ ಮೊದಲ ಹೆಗ್ಗನದೇವನ ಕೋಟೆ ಮೈಸೂರಲ್ಲಿ ಇದು ನಲಿ ಕಲಿ ಉತ್ಪತ್ತಿ ಆದಾಗ ಅಲ್ಲಿ ನಾನು ಹೋದಾಗ MS ಬೇಗ್ ಸಾಹೇಬರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಅವಾಗ ಹೇಳಿದ್ರು ನಾವು, ನೋಡಿ ಸರ್, 82ರೊಳಗೆ ನಾನು ಅಪಾಯಿಂಟ್ಮೆಂಟ್ ಆಗಿದ್ದೇನೆ, ಈಗ 97ಕ್ಕೆ ತರಬೇತಿ ಬಂದಿದ್ದೇನೆ, ಆದ್ರೆ ಒಂದಿನ ನಮ್ಮ ಶಿಕ್ಷಕರನ್ನ ಬಿಟ್ಟು ಬಿಡ್ರಿ, ಮಕ್ಕಳನ್ನು ತಯಾರು ಮಾಡೋ ಜವಾಬ್ದಾರಿ ನಮಗಿದೆ ಅಂತಕ್ಕಂಥ ಮಾತನ್ನು ಹೇಳಿದಾಗ ಅವಾಗ ಹೇಳಿದ್ರು ಅವರು, ನೋಡ್ರಿ ಗುರುಗಳೇ, ಏನೈತಪ್ಪ ಅಂತಂದ್ರೆ ಎಲ್ಲವನ್ನೂ ನಾವು ಈಸಬೇಕಾಗೈತಿ, ಸಮಾಜಕ್ಕೆ ನಾವು ಮಾರ್ಗದರ್ಶಕರಾಗಿದ್ದೇವೆ, ಸಮಾಜವನ್ನ ಅತ್ಯಂತ ಸುಸಂಬದ್ಧವಾಗಿ ನಾವು ಕಟ್ಟಬೇಕಾಗೈತಿ. ಅದಕ್ಕೆ ಕೆಲವೊಂದು ಸಂದರ್ಭದೊಳಗೆ ಹಂಗೂ ಬರ್ತಾವ, ಕೆಲವೊಮ್ಮೆ ಸಾಲಿ ಬಿಟ್ಟು ಬೇರೆ ಕೆಲಸನೂ ಮಾಡೋದು ಬರ್ತಿರ್ತೈತಿ, ಆದ್ರೂ ಕೂಡ ಕೆಲವೊಂದು ವಿಚಾರಗಳನ್ನ ನಡೆಸಬೇಕು ಅಂತಕ್ಕಂಥ ಮಾತನ್ನ ಹೇಳಿದರು. ಇನ್ನೊಂದು ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. 1999ರೊಳಗ ಮೊದಲ ಈ ಎಲ್ಲಾ ಈ school ಬೆಟರ್ಮೆಂಟ್ ಕಮಿಟಿಗಳನ್ನ ತೆಗೆದುಹಾಕಿ SDMCಗಳ ರಚನೆ ಮಾಡುವಾಗ ಕರ್ನಾಟಕ ಸ್ಟೇಟದ ಮೊದಲನೇದು belagavi ಜಿಲ್ಲಾ ಪ್ರತಿನಿಧಿಯಾಗಿ ನಾನು ಬೆಂಗಳೂರಿಗೆ ಹೋದಾಗ ಅಲ್ಲಿ SDMC ರಚನಾ ಮಾಡೋದೆಲ್ಲ ಪಂಚಾಯಿತಿ ಕಾರ್ಯದರ್ಶಿಗಿತ್ರಿ. ಅದು ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ನೋಡ್ರಿ ನಮಗೆಲ್ಲ ಗೊತ್ತಾಗೋದಿಲ್ಲ, ನಾವೆಲ್ಲ ಇಲ್ಲಿ ಪಂಚಾಯಿತಿ ಒಳಗಿರೋರು, ಇದಕ್ಕೆ ರಾಜಕಾರಣ ತಗೋತೈತಿ, ಅದಕ್ಕೆ ಈ ಕೆಲಸವನ್ನ ಪ್ರಧಾನ ಗುರುಗಳ ಹೆಗಲಿಗೆ ಹಾಕ್ರಿ ಅಂತಂದಾಗ ನಾನು ಅಲ್ಲಿ ವಾದ ಹಾಕಿದ್ನಿ. ಅದಕ್ಕೆ ನೀವೆಲ್ಲವೂ ಇದ್ದು ಇದನ್ನು ಕೇಳುವಂತ ಶ್ರೀಮತಿ ನಿಮ್ಮಲ್ಲಿ ಇಲ್ಲ. ಅದಕ್ಕೆ ಮಕ್ಕಳೇ ನೋಡ್ರಿ, ಇವತ್ತು ಭವ್ಯ ಭಾರತದ ಮುಂದಿನ ನಾಗರಿಕರಾಗಬೇಕಾದ್ರೆ ಏನು ಒಳ್ಳೊಳ್ಳೆ ಶಿಕ್ಷಕರೇನಿದ್ದಾರೆ, ಇಲ್ಲಿ ಒಳ್ಳೊಳ್ಳೆ ಸ್ಟಾಫ್ ಏನಿದೆ, ಇದನ್ನ ಚೆನ್ನಾಗಿ ನೀವು ಅದನ್ನ ಮಾಡ್ಕೊರಿ. ಮತ್ತ ಇನ್ನ ಇಲ್ಲಿ SDMC ಬಗ್ಗೆ ಹೇಳ್ಬೇಕಂತಂದ್ರೆ, ಯಾಕಂದ್ರೆ ನಮ್ಮ belagavi ದ ದಕ್ಷಿಣ ಭಾಗ ಏನದಪ್ಪ ಅಂತಂದ್ರೆ ಅತ್ಯಂತ ಉತ್ಸಾಹಿ ಸ್ಥಿತಿಯೊಳಗೆ ಶಿಕ್ಷಣದ ಮಟ್ಟ ಐತಿ. ಕಾರಣ ಏನಪ್ಪಾ ಅಂತಂದ್ರೆ ಅಂತ MLA ಇರ್ಬೋದು, ಅಂತ SDMCಗಳಿರ್ಬೋದು, ಅಥವಾ ಈ ಸ್ಟೂಡೆಂಟ್ ಫೆಡರೇಷನ್ ಅಧ್ಯಕ್ಷರಾಗಿರ್ತಕ್ಕಂಥ ಸಂಜಯನ ಪಾಟೀಲ್ ರವರು ಇರ್ಬೋದು, ಇವರೆಲ್ಲ ಏನಪ್ಪಾ ಅಂತಂದ್ರೆ ಶಾಲೆ ಬಗ್ಗೆ, ಶಿಕ್ಷಕರ ಬಗ್ಗೆ, ಮಕ್ಕಳ ಬಗ್ಗೆ ಬಹಳಷ್ಟು ಆಸಕ್ತಿ ಉಳ್ಳವರು. ಇನ್ನ ನಮ್ಮ ಘಟ್ಟದ ಗುರುಗಳ ಬಗ್ಗೆ ಹೇಳ್ಬೇಕಂತಂದ್ರೆ ಅವರು ಶಾಲೆಗೆ ಸಾಕಷ್ಟು ಭೌತಿಕ ಸೌಲಭ್ಯನ ಇವರೆಲ್ಲ ನವ ಯುವಕರ ಜೊತೆಗೆ ಮತ್ತ ಗುರುಮಾತೆಯರ ಒಂದ್ ಇದನ್ನ ತಗೊಂಡ ಏನ್ ಮಾಡಿದಾರಪ್ಪ ಅಂತಂದ್ರೆ ಏನ್ ಬೇಕಾದನ್ನೆಲ್ಲ ಒಂದು ಖಾಸಗಿ ಶಾಲೆಯನ್ನ ಮೀರಿಸುವಂತ ಭೌತಿಕ ಸೌಲಭ್ಯ ಇರ್ಬೋದು, ಗುಣಾತ್ಮಕ ಶಿಕ್ಷಣ ಇರ್ಬೋದು, ಒಂದು ತಾಂತ್ರಿಕ ವಿಚಾರಗಳಿರ್ಬೋದು, ಎಲ್ಲವೂ ಇಲ್ಲಿದೆ. ಯಾಕಂತಂದ್ರೆ ಆ ಮುದ್ದು ಮಕ್ಕಳ ಎರಡು ಮೊದಲನೇ ಪ್ರಾರ್ಥನಾ ಮಾಡಿದಾಗ ಬಹುತೇಕ ನನಗೆ ನಮ್ಮ ಶಿವರಾಮ್ ಸರ್ ನೆನಪಾತು. ಬಹಳ ಉತ್ತಮ ಅವರು ಹಾಡುಗಾರರು. ಆ ಮಕ್ಕಳು ಎರಡು ಚೆನ್ನಾಗಿ ಬಹಳ ಚಂದ ಆ ಹಾಡನ್ನು ಹಾಡಿದಾವೆ. ಇಲ್ಲಿ ಮಕ್ಕಳಿಗೆ ಸಂಸ್ಕೃತಿ ಇದೆ, ಸಂಸ್ಕಾರ ಇದೆ. ಅದಕ್ಕೆ ಇಂಥ ಒಂದು ಸಂದರ್ಭದಲ್ಲಿ ಕಳೆದ 5 ವರ್ಷಗಳಿಂದ ನಮ್ಮ ಇಲ್ಲಿ ನನ್ನ ಧರ್ಮಪತ್ನಿಯನ್ನ ಬಹಳ ಚೆನ್ನಾಗಿ ನೀವೆಲ್ಲರೂ ನೋಡ್ಕೊಂಡಿದ್ದೀರಿ. ಅವರು ಎಲ್ಲರೂ ನನಗೆ ನನ್ನ ಮಿಸ್ಸಸ್ ಸಾಥ್ ಕೊಟ್ಟಿದ್ದೀರಿ. ಅದಕ್ಕೆ ಬಹುತೇಕ ನನ್ನ ಮಾರಾಳ ಸರ್, ಮಾರಾಳ ಗುರುಗಳು ನನ್ನ ಕೈಯಾಗ ನೌಕರಿ ಮಾಡಿದವರು. KK ಕೊಪ್ಪದೊಳಗ ನಾನು ಹೆಡ್ ಮಾಸ್ಟರ್ ಇದ್ದಾಗ ನನ್ನ ಕೈಯಾಗ ಅವ್ರು ನೌಕರಿ ಮಾಡಿದ್ರು. ಬಹಳ ಒಳ್ಳೆಯ ವ್ಯಕ್ತಿ ಅವರು ಕೂಡ. ಅದಕ್ಕೆ ಎಲ್ಲರೂ ಇಲ್ಲಿ ಬಹಳ ಒಳ್ಳೆಯವರಿದ್ದಾರೆ. ಅದಕ್ಕೆ ಇವತ್ತ ನಿಮ್ಮ ಒಳ್ಳೆತನ ಇವತ್ತ ಆಕಿ ಸುದೀರ್ಘವಾಗಿ 29 ವರ್ಷಗಳ ಸರ್ವಿಸ್ ಸಲ್ಲಿಸಿ ಸುಸೂತ್ರ ಮನೆಗೆ ಹೋಗಾಕ ನೀವೆಲ್ಲರೂ ಕಾರಣ ಆಗಿದ್ದೀರಿ ಅಂತಕ್ಕಂಥ ಮಾತನ್ನು ಹೇಳಿ, ಭಗವಂತ ಈ ಶಾಲೆಗೆ ನಾನು ಘಟ್ಟಸರಿಗಾಗಲಿ, ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಪಾಟೀಲ್ಗಳಿಗಾಗಲಿ ಸದಾ ನಿಮ್ದು ಏನ ಒಂದು ಹೊಸ ತಂತ್ರಜ್ಞಾನಕ್ಕೆ ಏನಾರ ಗುರುಗಳು ನಮ್ಗೆ ಹಿಂಗ್ ಬೇಕಾಗೈತೆ ಅಂತಕ್ಕಂಥ ಹೇಳಿದ್ರೆ ಅದನ್ನ ನಾನು ಈಗಾಗಲಿ ಇನ್ನು ಮುಂದಾಗಲಿ ನಾನು ಕೊಡ್ಲಿಕ್ಕೆ ನಿಮ್ಗೆ ಯಾವಾಗಲೂ ಸದಾ ಸಿದ್ಧದೇನೆ. ನಿಮ್ಮಿಂದ ಈ ಮಕ್ಕಳು ಉನ್ನತ ಹೋಗ್ಲಿ ಅಂತ.
ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ನಮ್ಮನ್ನು ಕರೆಸಿ ಅವ್ರನ್ನ ಮಾಡೋದು ನಿಮ್ಮ ಶಾಲೆ ವಾಡಿಕೆ ಇತ್ತು, ಆದ್ರೆ ನನ್ನ ಕೂಡ ಇಲ್ಲಿ ಸತ್ಕಾರವನ್ನು ಮಾಡಿದಿರಿ. ಬಹುತೇಕ ಪಾಟೀಲ್ ಸರ್ ಅಣ್ಣವರಿಗಾಗಲಿ, ನಮ್ಮ ಒಬ್ಬರಿ ಅಣ್ಣವರಿಗಾಗಲಿ, ನಮ್ಮ SDMC ಸದಸ್ಯರಿಗಾಗಲಿ, ನನ್ನೆಲ್ಲ ಶಿಕ್ಷಕ ಬಂಧು ಬಳಗಕ್ಕಾಗಲಿ, ನನ್ನ ಮುದ್ದು ಮಕ್ಕಳಿಗಾಗಲಿ, ಅನ್ನಪೂರ್ಣೇಶ್ವರಿ ಅವ್ರ ಅನ್ನಪೂರ್ಣೇಶ್ವರಿ ಬಗ್ಗೆ ಒಂದು ಮಾತು ಹೇಳ್ತೀನಿ. ಬಂದ ಕೂಡಲೇ ಅದನ್ನ ಹೇಳಕ್ಕೆ 5 ಮಂದಿ ಹೆಣ್ಣು ಮಕ್ಕಳು ಇಂಥವ್ರು ಅದಾರ್ರಿ, ನಮ್ಮ ಮಕ್ಕಳನ್ನ, ನನ್ನ ಎರಡು ಹೆಣ್ಣು ಮಕ್ಕಳನ್ನ ಮೀರಿಸುವಂಗದಾರ್ರಿ ಅಂತ ಹೇಳ್ತಕ್ಕಂಥ ಮಾತನ್ನ ಪದೇ ಪದೇ ಹೇಳ್ತಿದ್ಲು. ಅದಕ್ಕೆ ಇಂತಹ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಅನಂತ ನಮಸ್ಕಾರಗಳನ್ನು ಹೇಳಿ ಇವತ್ತಿನ ಕಾರ್ಯಕ್ರಮದಲ್ಲಿ ಕರೆಸಿ ನನಗೂ ಕೂಡ ಒಂದು ಎರಡು ಮಾತು ಮಾತಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ಇಲ್ಲಿ ಯಾವತ್ತೂ ನಿಮ್ಮೆಲ್ಲ ಹಿರಿಯರಿಗೆ ನನ್ನ ಅನಂತ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಸ್ತ್ರೀ ಇರ್ತಾಳೆ ಅನ್ನೋ ಮಾತಿನಂತೆ ತಮ್ಮ ವೃತ್ತಿ ಜೀವನದ ಯಶಸ್ಸಿಗೆ ತಮ್ಮ ಪತ್ನಿ ಯಾವ ರೀತಿ ಕಾರಣೀಕರ್ತರಾಗಿದ್ದಾರೆ ಅನ್ನೋದನ್ನ ನಮ್ಮ ಮುಂದೆ ಹಂಚಿಕೊಂಡಿದ್ದಾರೆ. ಅದೇ ರೀತಿ ಇನ್ನು ಮುಂದೆ ಕೂಡ ನಮ್ಮ ಶಾಲೆಗೆ ಏನೇ ಸೌಲಭ್ಯ ಬೇಕಾದರೂ ಕೊಡ್ತೀವಿ ಅನ್ನೋ ಭರವಸೆಯನ್ನು ನೀಡಿದ್ದಾರೆ. ಅದೇ ರೀತಿ ನಾವು ಕೂಡ ಅವರ ಉತ್ತಮ ಮಾರ್ಗದರ್ಶನಕ್ಕಾಗಿ ನಾವು ಸದಾ ಕಾಯ್ತಾ ಇರ್ತೀವಿ ಸರ್ ಅಂತ ಹೇಳ್ತಾ ತಮಗೆ ಧನ್ಯವಾದಗಳು ಸರ್. ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಸತೀಶ್ ಪಾಟೀಲ್ ಸರ್ ಅವರು ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಬೇಕಂತ ಅವರಲ್ಲಿ ಕೋರಿಕೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. 2 ನಿಮಿಷ ಮಾತಾಡ್ತೀನಿ, ಹೆಚ್ಚು ಮಾತಾಡಂಗೆ ಆಲ್ರೆಡಿ ಟೈಮ್ ಆಗೈತಿ. ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಒಂದ್ ಮಾತು ಹೇಳಕ್ ಬಯಸ್ತೀನಿ ನಾ, ಏನಪ್ಪಾ ಅಂತಂದ್ರ, ತಾಳಿದವನು ಬಾಳೆಹಣ್ಣ ಅಂತ, ತಾಳಿದವನು ಬಾಳೆಹಣ್ಣ. ಈಗ ನಮ್ಮ ಮೇಡಮ್ ಹೇಳಿದ್ರು, ಫಸ್ಟ್ ಒಂದು ತಿಂಗಳ ನಮ್ಗೆ ಇಲ್ಲಿ ಯಾಕೆ ಬಂದಪ್ಪ ಅಂತ ಹೇಳಿ ಏನೋ ಅನಿಸ್ತಂತ ಅವ್ರಿಗೆ. ಯಾಕೆ ಬಂದು ನಾವು ಇಲ್ಲಿ ಈ school ಗೆ ಏನೋ ಬರ್ಬಾರ್ದಾಗಿತ್ತು, ನಾವು ಬಂದು ಅಂದ್ರೆ ನಾವು ಯಾವುದೋ ಒಂದು ನರ್ಕೊಳಗ ಹೊಂಟೇವು ಅಂತ ಏನೋ ಅವ್ರಿಗೆ ಮತ್ತೆ ನಮ್ಮ ಸರ್ಗ ಅನ್ಸಿತ್ತಂತ ಹೇಳಿದ್ರು ಅವ್ರು. ಆಮೇಲೆ ಒಂದ್ ತಿಂಗಳ ಆದ ಬಳಿಕ ಸಾವಕಾಶ ಸಾವಕಾಶ ಅವ್ರಿಗೆ ಇಲ್ಲಿ ರೂಢ ಆಯ್ತು. ನಮ್ಮ ಕಸ್ಬಾಗ KBS number 3 school ಬಗ್ಗೆ ಅವ್ರು ನಮ್ಮ ಪೂಜಾ ಟೀಚರ್ಗಾತು, ಪ್ಲಸ್ ನಮ್ಮ ಹೊನ್ಗಿಮಠ ಟೀಚರ್ ಆಯ್ತು, ಎಲ್ಲರೂ ರೂಢ ಆದ ಕೂಡಲೇ ಆಮೇಲೆ ಅವ್ರು ಏನಾಗತ್ತಪ್ಪ ಅಂತಂದ್ರ, ಇದೇನು ನರಕಲ್ಲ, ಇದು ನಮ್ಮ ಇದು ಸ್ವರ್ಗ ಅಂತ ಹೇಳಿ ನನ್ಗನ್ಸೋ ಮಟ್ಟಿಗೆ. ಆಮೇಲೆ ಅವ್ರಿಗೆ ಏನೋ ತಿಳಿದು ಬಂತಿದ ನಮ್ದು ಒಂದು school ಬೆಸ್ಟ್ school ಐತೆ ಅಂತ ಹೇಳಿ. ಇಲ್ಲಿ ನಮ್ಮ ಪೂಜಾರಿ ಟೀಚರ್ ಇವತ್ತು ರಿಟೈರ್ಮೆಂಟ್ ಆಗಿದ್ದಾರೆ. ಬರೀ just retirement from the school. She just retired from the school, not from her life. The life has just begun for her. Life ಈಗ ನಿಮ್ಗೆ ಚಾಲು ಆಯ್ತು. ಈಗ ಸೆಕೆಂಡ್ ಹಾಫ್, ಫಸ್ಟ್ ಹಾಫ್ ಮುಗೀತ್ರಿ ಈಗ ಮೇಡಮ್ ನಿಮ್ದು, second half has just begun. So ಈಗ ಆಲ್ಮೋಸ್ಟ್ 30 ವರ್ಷ ನೀವು ಟೀಚರ್ ಆಗಿ ನೀವು ಸೇವಾ ಸಲ್ಲಿಸಿದ್ರಿ. ಅದ್ರೊಳಗ ನೀವು ಲಕ್ಕಿ ಅದೇ ರೀ, ಇಲ್ಲಿ ನಮ್ಮ school ಒಳಗೆ ಬಂದು 5 ವರ್ಷ ಆತು ನೀವು ಇಲ್ಲಿ ನಮ್ಮ school ಒಳಗೆ ಬಂದು ನಮ್ಮ ಹುಡುಗರಿಗೆಲ್ಲ ನೀವು ಶಿಕ್ಷಣ ಕೊಟ್ರಿ. ಬಟ್ ನಿಮ್ ರಿಟೈರ್ಮೆಂಟ್ ಇಲ್ಲೇ ಇತ್ತು ಅಂದ ಕೂಡ ನೀವು ನಮ್ಮ ಸ್ಕೂಲಿಗೆ ನೀವು ಸೇರಿದ್ರಿ. ನಿಮ್ಮ ಇಂಥ ರಿಟೈರ್ಮೆಂಟ್ ನಂಗನ್ಸೋ ಮಟ್ಟಿಗೆ ನಾವು ಎಲ್ಲಿ ಬೇರೆ ಕಡೆ ಇದ್ರೆ ನನ್ಗನ್ಸೋ ಮಟ್ಟಿಗೆ ನಿಮ್ಗೆ ಸಿಗ್ತಿರಕ್ಕಿಲ್ಲ. ಸೊ ನಮ್ಮ ಟೀಚರ್ ಪೂಜಾ ಟೀಚರ್ ಜೋರಾಗಿ ಚಪ್ಪಾಳೆ ಬರಬೇಕು, ಏಕದಮ್ ಜೋರಾಗಿ ಚಪ್ಪಾಳೆ.
ಅದೇ ರೀತಿ ಅವರು ಟೀಚರ್ ಹೆಂಗಿದ್ರಪ್ಪ ಅಂತಂದ್ರೆ, ಪೂಜಾರಿ ಟೀಚರ್ ಇವತ್ತಿನ ಮಟ್ಟ ನನ್ನ ಜೋಡಿ ಅಥವಾ ನಾ ಬಂದ ವೆರಿ ಪೊಲೈಟ್, ಏಕದಮ್ ಸೌಮ್ಯ ಇದ್ರೊಳಗ ನಮಸ್ಕಾರ ಸರ್ ಅಷ್ಟೇ, ಒಂದೆರಡು ಮಾತು ಅಷ್ಟೇ. ಅವ್ರು ಯಾವಾಗಲೂ ಜೋರಾಗಿ ಅಥವಾ ಹಿಂಗ ಗಟ್ಟಿಸಿ ಯಾವಾಗಲೂ ಮಾತಾಡಿಲ್ಲ. ವೆರಿ ಅಂದ್ರೆ very polite teacher. So madam, wish you all the best, wish you retired happy life and wish you good success. Thank you, thank you very much.
60ಕ್ಕೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಒಂದೇ ಒಂದೇ. 60ಕ್ಕೆ ಸೇವೆಯಿಂದ ನಿವೃತ್ತಿಯನ್ನು ಹೊಂದುತ್ತಿದ್ದಾರೆ. 60ಕ್ಕೆ ಅರಳು ಮರಳು ಅಂತ ಮಾತು ಕೇಳ್ತಾನೆ, ಆದ್ರೆ ಇಲ್ಲಿ ಮರಳಿ ಅರಳುವ ಸಮಯ ಇದು. ನೀವು ನಿಮ್ಮ ಕುಟುಂಬದವರಿಗೆ ನೆಮ್ಮದಿಯಿಂದ ಕಾಲ ಕಳೆಯುವ ಸಮಯ ಅನ್ನೋದನ್ನ ಸೂಚ್ಯವಾಗಿ ನಮ್ಮ ಸತೀಶ್ ಪಾಟೀಲ್ ಸರ್ ಅವರಿಗೆ ತಿಳಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ಇನ್ನು ಮುಂದೆ ಅಧ್ಯಕ್ಷರ ಭಾಷಣ ನಮ್ಮ ಶಾಲೆಯ ಪ್ರಧಾನ ಗುರುಗಳಾದಂತಹ ಶ್ರೀ ಎಸ್ ಬಿ ಪಾಟೀಲ್ ಸರ್ ಅವರು ತಮ್ಮ ಅಧ್ಯಕ್ಷೀಯ ನುಡಿಗಳನ್ನ ಹೇಳ್ಬೇಕಂತ ಅವರಲ್ಲಿ ಕೋರಿ.
ನಮ್ಮ ಶಾಲೆಯ ಹಿರಿಯ ಶಿಕ್ಷಕಿಯಾದಂಥ ಶ್ರೀಮತಿ ಸಿ ವಿ ಪೂಜಾರ್ ಅವರ ನಿವೃತ್ತಿ ಹಾಗೂ ಬೀಳ್ಕೊಡುವ ಸಮಾರಂಭ. ಈ ಸಮಾರಂಭದ ಈ ವೇದಿಕೆ ಮೇಲೆ ಆಸೀನರಾದಂಥ SMC ಅಧ್ಯಕ್ಷರೇ, ಸದಸ್ಯರೇ, ಪ್ರತಿಷ್ಠಾಚಾರ್ಯರೇ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಅಡುಗೆ ಸಿಬ್ಬಂದಿಯವರು, ಈಗಾಗಲೇ ವೇಳೆಯೂ ಆಗಿದೆ. ಈ ಸರ್ಕಾರಿ ವೃತ್ತಿಯಲ್ಲಿ ನಾವು ಸೇರಿದಾಗ ನಿವೃತ್ತಿ ಆಗಲೇಬೇಕು. ಈ ನಿವೃತ್ತಿ ಸೇರಿದಾಗ, ಸರ್ಕಾರಿ ಸೇವೆಯಲ್ಲಿ ಸೇರಿದಾಗ ಹಾಗೂ ನಿವೃತ್ತಿ ಆಗುವ ಈ ಜೀವನದಲ್ಲಿ ನಾವು ಅನೇಕ ಸಮಸ್ಯೆಗಳನ್ನು ಎದುರಿಸ್ತೇವೆ. ಅದೇ ರೀತಿ ಪೂಜಾ ಟೀಚರು ಈ ಶಾಲೆಯಲ್ಲಿ ಹಾಜರಾಗುವಾಗ ಆದಂತಹ ಸಮಸ್ಯೆಯನ್ನ ಹಾಜರಾಗಿ ಇವತ್ತು ಅತಿ ಖುಷಿಯಿಂದ ನಿವೃತ್ತಿ ಆಗುತ್ತಿದ್ದಾರೆ. ಸಮಸ್ಯೆಗಳು ಇರುವುದೇ ಸಮಸ್ಯೆಯನ್ನ ಪರಿಹರಿಸುವ ಸಲುವಾಗಿ. ಸಮಸ್ಯೆಗಳೇ ಬಂದರೆ ಅದನ್ನ ನಾವು ಪರಿಹಾರ ಮಾಡಬೇಕಂತೇಳಿ ಒಂದು ನಮಗೆ ತಿಳಿಯುತ್ತದೆ. ಅದೇ ರೀತಿ ಈ ಮನುಷ್ಯನ ಜೀವನದಲ್ಲಿ ಈ 6 ಜೀವನಗಳದಾವು. ಒಂದನೇದು ವಿದ್ಯಾರ್ಥಿ ಜೀವನ, ಎರಡನೇದು ವೃತ್ತಿ ಜೀವನ, ಮೂರನೇದು ವೈಯಕ್ತಿಕ ಜೀವನ, ನಾಲ್ಕನೇದು ಸಾಮಾಜಿಕ ಜೀವನ, ಐದನೇದು ಸಾಂಸಾರಿಕ ಜೀವನ, ಆರನೆಯದು ನಿವೃತ್ತಿ ಜೀವನ. ಈ 6 ಜೀವನಗಳಲ್ಲಿ ನಾವು ಅನೇಕ ಒಂದು ಜೀವನದಲ್ಲಿ ಒಳ್ಳೆಯದನ್ನ, ಸುಖವನ್ನ ಅನುಭವಿಸಿದರೆ ಇನ್ನೊಂದು ಜೀವನದಲ್ಲಿ ಕಷ್ಟಗಳನ್ನ ಅನುಭವಿಸಬೇಕಾಗುತ್ತದೆ. ಆ ರೀತಿ ಅವರ ಒಂದು ಜೀವನದಲ್ಲಿ ಸಂತೋಷ ದುಃಖಗಳನ್ನ ಅನುಭವಿಸಿರಬಹುದು. ಅದೇ ರೀತಿ ನಿವೃತ್ತಿಯಾದಾಗ ಮುಂದಿನ ಅವರ ಜೀವನ ಸುಖಮಯವಾಗಿ ಸಾಗಬೇಕಾದರೆ ಅವರು ಮೇಲಿನ ಮೇಲೆ ವೈದ್ಯರನ್ನು ತಿಳಿಸುತ್ತಾ ಸಮಾಜದಲ್ಲಿ ವೃತ್ತಿಯಿಂದ ನಿವೃತ್ತಿಯಾದರೂ ಪ್ರವೃತ್ತಿಯಿಂದ ನಿವೃತ್ತಿ ಆಗುವುದಿಲ್ಲ. ಅವರು ಸಮಾಜದಲ್ಲಿ ಒಳ್ಳೆಯ ಕಾರ್ಯವನ್ನು ಮಾಡಲಿ, ದೇವರು ಅವರಿಗೆ ಆಯುರಾರೋಗ್ಯವನ್ನು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನ ಒಂದೆರಡು ಮಾತುಗಳು.
ಅಧ್ಯಕ್ಷೀಯ ನುಡಿಗಳನ್ನು ನುಡಿದಂತ ನಮ್ಮ ಶಾಲೆಯ ಪ್ರಧಾನ ಗುರುಗಳಿಗೆ ಧನ್ಯವಾದಗಳು. ಇನ್ನು ಮುಂದೆ ಈ ಒಂದು ಕಾರ್ಯಕ್ರಮದ ಅಂತಿಮ ಘಟ್ಟ ವಂದನಾರ್ಪಣೆ. ಮೃಷ್ಟಾನ್ನ ಭೋಜನದ ನಂತರ ತಾಂಬೂಲವನ್ನು ತೆಗೆದುಕೊಳ್ಳುವುದು ವಾಡಿಕೆ. ಯಾಕೆಂದ್ರೆ ಮಾಡಿದ ಊಟ ಜೀರ್ಣವಾಗಬೇಕಾದ್ರೆ ಎಲೆ ಅಡಿಕೆ ಬೇಕೇ ಬೇಕು. ಅದೇ ರೀತಿ ಒಂದು ಸುಂದರ ಕಾರ್ಯಕ್ರಮ ಮುಕ್ತಾಯವಾಗಬೇಕಾದ್ರೆ ಬಂದಂತ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸುವುದು ಗೌರವ. ಅದೇ ರೀತಿ ಈಗ ವಂದನಾರ್ಪಣೆ. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಶಾಲೆಯ ಗುರುಮಾತೆಯವರಾದಂತಹ ಶ್ರೀಮತಿ ಎಸ್ ಜಿ ನರಸಣ್ಣವ್ರ ಮೇಡಮ್ ಅವರು ವಹಿಸ್ಬೇಕಂತ ಅವರಲ್ಲಿ ಕೋರಿಕೆ.
ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ ದಿವ್ಯ. ಈ ಒಂದು ವಚನ ನಮ್ಮ ಪೂಜಾರ್ ಮೇಡಮ್ ಅವರಿಗೆ ಬಹಳಷ್ಟು ಸೂಕ್ತವಾಗಿ ಅನ್ವಯ ಆಗ್ತತಿ ಅಂತ ಹೇಳಿ ನನಗ ಅನ್ಸತಿ. ಯಾಕಂದ್ರೆ ಅವರು ವಯಸ್ಸಿನೊಳಗ ನಮ್ಮ ಶಾಲೆಯೊಳಗ ಎಲ್ಲಾ ಶಿಕ್ಷಕರಿಗಿಂತ ಹಿರಿಯರಿದ್ರು ಕೂಡ ಅವ್ರು ಯಾವತ್ತಿಗೂ ಈಗ ಎಲ್ಲಾ ಶಿಕ್ಷಕರು ಮಾತಾಡ್ಯಾರ, ಅದೇ ರೀತಿ ಅವ್ರು ಯಾರ ಜೊತೆಗೂ ನೋಡಿ ನಾ ಸೀನಿಯರ್ ಅಂತ ಹೇಳಿ ಯಾವ ರೀತಿಯಾಗೂ ನಡ್ಕೊಂಡೇ ಇಲ್ಲ. ಈಗ ನಾ ಇಲ್ಲಿ ಬಂದು ಒಂದ್ ವರ್ಷ ಕಳೆದ್ರು ಸಹಿತ ನಂಗ ಇಲ್ಲಿ ಫಸ್ಟ್ ಬಂದಾಗ ಎಲ್ಲಾ ಕ್ಲಾಸ್ಗಳ ಹಂಚಿಕೆ ಆಗಿತ್ತು. ನನಗೆ ಕೊನೆಗೆ ಕೊಟ್ಟದ್ದು ನಲಿಕಲಿ ಕ್ಲಾಸ್ ಅನ್ನು ಕೊಟ್ಟಿದ್ರು. ಆ ನಲಿಕಲಿ ಕ್ಲಾಸ್ ಕೊಟ್ಟದ್ದು ನನ್ನ ಪುಣ್ಯ ಅಂತ ಅನ್ಕೋತೇನೆ. ಯಾಕಂದ್ರೆ ನಲಿಕಲಿ ಕ್ಲಾಸ್ ತಗೊಂಡದಕ್ಕೆ ನನಗ ಪೂಜಾರ್ ಟೀಚರ್ ಅವ್ರ ಜೊತೆಗೆ ಒಡನಾಟ ಜಾಸ್ತಿ ಆಯ್ತು, ಯಾವ ರೀತಿಯಾಗಿ ಕಲಿಸ್ಬೇಕು ಅಂತ ಹೇಳಿ. ಯಾಕಂದ್ರೆ ನಮ್ಗೆ ನಲಿಕಲಿ ಕ್ಲಾಸ್ ಯಾವಾಗೂ ತಗೊಂಡಿರ್ಲಿಲ್ರಿ, ಇಲ್ಲೇ ಫಸ್ಟ್ ಒಂದಿನ ತಗೊಂಡದ್ದು ನಲಿಕಲಿ ಕ್ಲಾಸ್. ಅದಕ್ಕೆ ಮಾರ್ಗದರ್ಶನವನ್ನ ಪೂಜಾರ್ ಮೇಡಮ್ ಆಗಿರ್ಬೋದು ಅಥವಾ ಕದಂ ಮೇಡಮ್, ನಾಗರಾಳಿ ಮೇಡಮ್ ಅವರು ಎಲ್ಲರೂ ನನಗೆ ಮಾರ್ಗದರ್ಶನವನ್ನು ಮಾಡಿದ್ರು. ಆಮೇಲೆ ಇನ್ನೊಂದು ಒಂದು ಹೆಮ್ಮೆ ವಿಷಯ ಹೇಳ್ಬೇಕಂತಂದ್ರೆ ಪೂಜಾರ್ ಮೇಡಮ್ ಅವರು ನಮ್ಮ ಅಪ್ಪಾರ ಸ್ಟೂಡೆಂಟ್ ರೀ. ಅನ್ಗೋಳ ನಮ್ಮ ಅಪ್ಪಾರ ಸರ್ವಿಸ್ ಇದ್ದಾಗ ಅವ್ರ ಕೈಯೊಳಗೆ ಕಲ್ತಂತ ವಿದ್ಯಾರ್ಥಿಯವರು. ಅಂತ ವಿದ್ಯಾರ್ಥಿಯ ಕೈಯೊಳಗೆ ನಾ ಫಸ್ಟ್ ಇಲ್ಲಿ ಬಂದಾಗ ಅವರಿಂದ ನನಗೆ ಮಾಲಾರ್ಪಣೆಯನ್ನು ಮಾಡೋದ್ರ ಮೂಲಕ ಈ ಶಾಲೆಗೆ ನನ್ಗೆ ಸ್ವಾಗತ ಮಾಡಕ್ ಕೊಟ್ಟಿದ್ರು. ಅದು ಕೂಡ ನನ್ನ ಪುಣ್ಯ ಅಂತ ತಿಳ್ಕೊತೇನೆ ನಾನು. ಅವರ ಹಾಗೆ ನೋಡಿ, ಇವತ್ತು 60 ವರ್ಷ ಆದ್ರೂ ಸಹಿತ ಯಾವ ರೀತಿಯಾಗಿ ಇವತ್ತಿನ ದಿವಸ ಅವ್ರು ಬಹಳಷ್ಟು ದುಃಖದೊಳಗೆ ಕೂತ್ಕೊಂಡಾರ. ಈಗ ಈ ರೀತಿ ಅವರು ನಮ್ಮ ಇಲ್ಲಿ 4 ವರ್ಷ ಸೇವೆ ಸಲ್ಲಿಸಿದ್ರು ಕೂಡ ಈ ರೀತಿ ಅವ್ರ ಮುಖದೊಳಗೆ ನಾವು ಯಾವತ್ತೂ ಕಂಡಿಲ್ಲ. ಯಾಕಂದ್ರೆ ಆ ಕೂಡುವುದು ಆಕಸ್ಮಿಕ, ಅಗಲುವುದು ಅನಿವಾರ್ಯ ಅಂತ ಹೇಳ್ತಾರ. ಇವತ್ತಿನ ದಿವಸ ಈ ಶಾಲೆಯನ್ನು ಬಿಟ್ಟು ಹೋಗಕ್ಕೆ ಅವರಿಗೆ ಬಹಳಷ್ಟು ದುಃಖ ಆಗೈತೆ, ಅದೆಲ್ಲ ನಮಗ ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಆದ್ರ ಅವ್ರ ನೋಡಿ ಈ ಶಾಲೆಯೊಳಗ ಸೇವೆ ಸಲ್ಲಿಸಿದ್ದನ್ನ, ಅವ್ರ ಜೊತೆಗೆ ಕಳೆದಂತ ದಿನಗಳನ್ನ ನಾವು ಯಾವತ್ತೂ ಮರೆಯೋಕ್ ಸಾಧ್ಯ ಇಲ್ಲ. ಅದಕ್ಕಾಗಿ ಮುಂದಿನ ಅವರ ಜೀವನ ದಂಪತಿಗಳಿಬ್ಬರೂ ಕೂಡ ಬಹಳಷ್ಟು ಸುಖಕರವಾಗಿ ಅವರ ಬಾಳಿ, ಆಯುಷ್ಯ ಆರೋಗ್ಯವನ್ನ ದೇವರವರಿಗೆ ಕರುಣಿಸಲಿ ಅಂತ ಹೇಳಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾಗಿರುವಂತಹ ಸತೀಶ್ ಪಾಟೀಲ್ ಅವರು ಈ ಒಂದು ತಮ್ಮ ಎಲ್ಲ ಕೆಲಸಗಳನ್ನ ಬದಿಗೊತ್ತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ, ನಮ್ಮ ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅದೇ ರೀತಿ ನಮ್ಮ ಶಾಲಾ ಸುಧಾರಣಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಲೋಹಿತ್ ಉಪ್ರಿ ಸರ್ ಕೂಡ ತಮ್ಮ ಕೆಲಸಗಳನ್ನ ಬಿಟ್ಟು ಈ ಒಂದು ಸಮಾರಂಭಕ್ಕೆ ಆಗಮಿಸಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟಿದ್ದಾರೆ. ಅವರಿಗೂ ಕೂಡ ಈ ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ಉಪಾಧ್ಯಕ್ಷರಾಗಿರುವಂತಹ ಮಹೇಶ್ ಕುಂಡಲ್ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟಿದ್ದಾರೆ. ಅವರು ಕೂಡ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾಗಿರುವಂತಹ ಸಿ.ಟಿ. ಪೂಜಾರ್ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆಯನ್ನು ತಂದುಕೊಟ್ಟಿದ್ದಾರೆ. ಅವರು ಕೂಡ ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಕಣಬರ್ಗಿ ಶಾಲೆಯ ನಿವೃತ್ತ ಶಿಕ್ಷಕರಾಗಿರುವಂತಹ ಶಿವರಾಮ್ ಸರ್ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಆಮೇಲೆ ಪೂಜಾರ್ ಮೇಡಮ್ ಅವರ ಕುಟುಂಬದವರು ಎಲ್ಲರೂ ಆಗಮಿಸಿದ್ದಾರೆ. ಈ ಒಂದು ಅಂದ್ರೆ ಈ ಒಂದು ಬೀಳ್ಕೊಡುವ ಸಮಾರಂಭವನ್ನ ಕಣ್ತುಂಬಿಕೊಳ್ಳಿಕ್ಕೆ ಅವರು ಕೂಡ ತಮ್ಮೆಲ್ಲ ಕೆಲಸಗಳನ್ನ ಬದಿಗೊತ್ತಿ ಈ ಕಾರ್ಯಕ್ರಮಕ್ಕೆ ಹಾಜರಾಗ್ಯಾರ. ಅವ್ರಿಗೂ ಕೂಡ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಆಮೇಲೆ ಈ ಒಂದು ಕಾರ್ಯಕ್ರಮ, ಒಂದು ಕಾರ್ಯಕ್ರಮ ನಡಿಬೇಕಾತಂದ್ರೆ ಎಲ್ಲರೂ ಬೇಕು ನೋಡ್ರಿ. ನಮ್ಮ ಅಡಿಗೆಯವರಾಗಿರ್ಬೋದು, ನಮ್ಮ ಎಲ್ಲ ಶಿಕ್ಷಕ ಸಿಬ್ಬಂದಿ ವರ್ಗರಾಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು, ಎಲ್ಲರೂ ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಕೂಡ ಪ್ರಯತ್ನ ಮಾಡಿದ್ದಾರೆ. ಈ ಒಂದು ಸಂದರ್ಭದೊಳಗ ವೈಯಕ್ತಿಕವಾಗಿ ಹಾಗೂ ಈ ಎಲ್ಲ ಶಾಲೆಯ ಸಿಬ್ಬಂದಿ ವರ್ಗದ ಪರವಾಗಿ ಎಲ್ಲರಿಗೂ ತುಂಬಾ ಹೃದಯದ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ವಂದನಾರ್ಪಣೆ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಬಂದಂತ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಚಹಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅವರೆಲ್ಲರೂ ಕೂಡ ಚಹಾ ಮತ್ತು ಅಲ್ಪೋಪಹಾರವನ್ನ ಸ್ವೀಕರಿಸಬೇಕು. ಅದೇ ರೀತಿ ಮಕ್ಕಳು.